ಇಲ್ಲೇ ಐತಿ ನೋಡ್ರಿ, ಇಲ್ಲೇ ಲೋಡ್ ಆಗ್ಬೋದು ನಮ್ಮ ಗಾಡಿ. ನಾಲ್ಕು ಅಂತಸ್ತಿಂದ ಅಂತ ಹೇಳಿದ್ರೆ ಇದೇ ಇರ್ಬೋದು, ನಾಲ್ಕು ಅಂತಸ್ತಿನ ಬಿಲ್ಡಿಂಗ್. ಇಲ್ಲಿ ಹೋಗಿ ಒಳಗೆ ಹೋಗಿ ಕೇಳೋನವ್ರದ್ದು ಫಿನಿಕ್ಸ್ ಇಂಟೀರಿಯರ್ ಅಂತ ಹೇಳಿ. ವಾಲ್ವೋ ಶೋರೂಮ್ ಅಪೋಸಿಟ್ ಐತಿ ಇದು, ಕುಸುಗಲ್ ರೋಡ್ನ್ಯಾಗ. ಇವ ಮಟ್ರಲ್ ಹಾಕೋಬೇಕು. ಈಗ ಟೋಟಲ್ ಏನೇನು ಅದಾವಪ್ಪ ಅಂದ್ರೆ ಇವೆರಡು ಫಿಲ್ಟ್ರ್, ಇದೊಂದು ಬಾಕ್ಸ್, ಮತ್ತು ಇವೊಂದು ಎರಡು ಬಾಕ್ಸ್ ಅದಾವೆ. ಇವನ್ನ ಹಾಕ್ಕೊಂಡು ಒಳಗೆ ಎರಡು ಚೀಲ ಅದಾವೆ, ಅವನ್ನ ಹಾಕೋಬೇಕು. ಇಷ್ಟ ಮಟ್ರಲ್ ಐತಿ ಗಾಡ್ಯಾಗ ಪೂರ. ಹಗ್ಗ ತಾಡ್ಪಾಲ ಪೂರ ಹಚ್ಚೇನಿ. ಮಟ್ರಲ್ ನೋಡ್ರಿ ಇಷ್ಟ ಐತಿ, ಭಾಳ ಏನಿಲ್ಲ, ಕಡಿಮೆ ಐತಿ. ಇಷ್ಟ ಮಟ್ರಲ್ ಪೂರ. ಒಂದು 20 ಶೀಟ್ ತಗಡದ, 20 ಶೀಟ್ ಪ್ಲೌಡ್ ಅದಾವು. ಆಮ್ಯಾಗ ಈ ಒಂದು ನಾಲ್ಕು ಮೋಟ್ರ್, ಅವು ಎರಡು ಫಿಲ್ಟ್ರೇನು ಆತು. ಇಷ್ಟ ಮಟ್ರಲ್ ಐತಿ, ಮತ್ತೇನಿಲ್ಲ ಜಾಸ್ತಿ. Welcome back to my channel. ಬೆಳಿಗ್ಗೆನ ಎದ್ದ ಕಂಪ್ನಿಗೆ ಬಂದೀವಿ. ಇವತ್ತು ಎಷ್ಟನೇ ತಾರೀಕು ಅಂದ್ರೆ 3ನೇ ತಾರೀಕು ಮಧ್ಯಾಹ್ನ ಮಟ್ಟ ಆತು. ಇವತ್ತು ಏನು ಲೋಡಿಂಗ್ ಬಂದಿಲ್ಲ. ಅದಕ್ಕೆ ಮೊನ್ನೆ ನಾ ಕೊಪ್ಪಳಕ್ಕೆ ಹೋಗಿದ್ದೆಲ್ಲ, ವಾಟ್ರ್ ಇದನ್ನ ಹಿಡ್ಕೊಂಡು ಪ್ಯೂರಿಫೈಯರ್, ಮತ್ತು ಅವ್ರ ಫೋನ್ ಮಾಡಿದ್ರು ಲೋಡ್ ಐತಪ್ಪ ಅಂತ ಹೇಳಿ. ಇವತ್ತು ಮತ್ತೆ ಎರಡು ಕಡೆ ಲೋಡ್ ಮಾಡ್ಕೋಬೇಕು. ಒಂದು ವಾಲ್ವೋ ಶೋರೂಮ್ ಕುಸುಗಲ್ ಕಡೆ ಅಲ್ಲೊಂದು ಮಾಡ್ಕೋಬೇಕು. ಮತ್ತು ಒಳ್ಳೆ ಇಲ್ಲಿ ಬಂಕಾಪುರ ಚೌಕ್ನಾಗ ಶಿವ ರೋಲ್ಯಾನ್ಸ್ ಅಂತ ಐತಿ, ಅಲ್ಲೊಂದು ಲೋಡ್ ಮಾಡ್ಕೋಬೇಕು. ಲೋಡ್ ಮಾಡ್ಕೊಂಡು ಹೋಗ್ಬೇಕು ಈಗ. ಬರ್ರಿ ಈಗ ಹೋಗೋಣ. ಬೆಳಗ್ಗೆಯಿಂದಂತೂ ಏನು ಲೋಡಿಂಗ್ ಬಂದಿಲ್ಲ ಕಂಪ್ನ್ಯಾಗ. ಎಲ್ಲರೂ ಊಟ ಗೀಟ ಮಾಡಿ ನಿಂತೀವಿ. ನಮ್ಮ ಗಾಡಿನೂ ಇಲ್ಲೇ ಐತಿ. ಈ ಗಾಡಿ ತೊಗೊಂಡು ಹೋಗೋಣ. ಅದೊಂದು ಗಾಡಿ ಖಾಲಿ ಮಾಡಕ್ಕೆ ಬಂದೈತಿ. ಖಾಲಿ ಮಾಡಿ ಅವರು ಏನು ಲೋಡ್ ಇದ್ರೆ ಮಾಡ್ತಾರೆ, ಇಲ್ಲಿಕಂದ್ರೆ ಹೊಕ್ಕಾರ. ಬರ್ರಿ ಈಗ ನಾವು ಹೋಗೋಣ. ಕಂಪ್ನಿಯಿಂದ ಸೀದಾ ಈಗ ಬಂಕಾಪುರ ಚೌಕ್ ಕಡೆ ಬಂದೇನಿ. ಇಲ್ಲೇ ಐತಿ ಅದು ಲೆಫ್ಟ್ ಸೈಡ್ ಶಿವ ಟ್ರಾನ್ಸ್ಪೋರ್ಟ್ ಹೊಸ್ದಾಗಿ ಆಗೈತಿ, ಅದೇ ಇರ್ಬೋದು. ಅಲ್ಲೇ ಕೇಳ್ಕೊಂಡು ಹೋದ್ರಾತ ಅವ್ರಿಗೆ. ಅವ್ರದ್ದು ಮೊದ್ಲಿನ ಟ್ರಾನ್ಸ್ಪೋರ್ಟ್ ಅಲ್ಲಿಂದ ಖಾಲಿ ಮಾಡಿ ಇಲ್ಲಿ ಬಂದಾರಂತ ಈಗ ಅವ್ರು. ಇಲ್ಲೇ ಒಳಗೆ ಎಲ್ಲಿ ಐತೆ ನೋಡ್ಬೇಕು ಈಗ ಅದು ಶಿವ ಟ್ರಾನ್ಸ್ಪೋರ್ಟ್ ಅಂತೇಳಿ. ಇಲ್ಲೇ ನೋಡಿ ಗಾಡಿ ಅದು ಬಂದಾವ, ಜಗ್ಗಿ ಅದಾವ ಗಾಡಿ. ಇದ್ರಾಗ ಹುಡುಕ್ಯಾಡಿ ನಮ್ಮ ಮಾಲ್ ಹಾಕೊಂಡು ಹೋಗ್ಬೇಕು. ನಾವು ತೊಗೊಂಡು ಹೋಗೋ ಮಟ್ರಿಯಲ್ ಇಲ್ಲಿ ಅದ ನೋಡ್ರಿ. ಫಿಲ್ಟ್ರ್ ಈ ಗಾಡ್ಯಾಗ ಅದಾವ. ಖಾಲಿ ಮಾಡ್ಬೇಕು ಅವ್ರು. ಖಾಲಿ ಮಾಡಿ ಹೊಳ್ಳಿ ನಮ್ಮ ಗಾಡ್ಯಾಗ ಹೇಳ್ಬೇಕು ಈಗ. ಅದಕ್ಕೆ ನಿತ್ಯನ ಇಲ್ಲಿ ಬಂದು ಈಗ ಇಲ್ಲಿ ಶಿವ ಟ್ರಾನ್ಸ್ಪೋರ್ಟಿಗೆ ಬಂದಿದ್ದೆಲ್ಲ, ಇದನ್ನೇನು ಮಾಲ್ ಹಾಕೊಳಕ್ಕೆ ಹೋಗ್ಲಿಲ್ಲ ನಾನು. ಯಾಕಂದ್ರೆ ಅವ್ರದ್ದು ಇನ್ನೂ ಲೇಟ್ ಆಕೈತಿ. 10 ಬಂಡಲ್ ಅದಾವ ಅಂತವ. ಅವು ಖಾಲಿ ಮಾಡಿ ಹೇಳ್ಬೇಕಂದ್ರೆ ಲೇಟ್ ಆಕತ್ರಿ ಅಂದ್ರೆ, ಅದಕ್ಕೆ ಅವ್ರದ್ದು ಇನ್ನೊಂದು ಪಾಯಿಂಟ್ ಐತಿ, ಅಲ್ಲಿ ಹೋಗಿ ಲೋಡ್ ಮಾಡ್ಕೊಂಡ್ ಬರ್ತೇನೆ ಈಗ ಮೊದ್ಲು. ಬರ್ರಿ ಈಗ ಸೀದಾ ಅಲ್ಲಿ ಹೋಗೋಣ. ಇಂದ ಬಿಟ್ಟವ ಸೀದಾ ಈಗ ಎಲ್ಲಿದೇನಪ್ಪ ಅಂದ್ರೆ ಹುಬ್ಳಿ ರೈಲ್ವೆ ಸ್ಟೇಷನ್ ಕಡೆ ಇದೇನಿ. ಇಲ್ಲಿ ರೈಲ್ವೆ ಸ್ಟೇಷನ್ ಮೊದ್ಲು ಕೇಶಾಪುರಕ್ಕೆ ಹೋಗ್ಬೇಕು. ಕೇಶಾಪುರ್ಲಿಂದ ಸೀದಾ ಕುಸುಗಲ್ ರೋಡ್, ಅಲ್ಲಿ ಹೋಗಿ ಲೋಡ್ ಮಾಡ್ಬೇಕು. ವಾಲ್ವೋ ಶೋರೂಮ್ ಕಡೆ ಅಂತ ಹೇಳ್ಯಾರ. ಅಲ್ಲಿಂದ ಸೀದಾ ಈಗ ಬಿಜಾಪುರ ರೋಡಿಗೆ ಬಂದೇನಿ. ಇದು ಕುಸುಗಲ್ ಮತ್ತು ಬಿಜಾಪುರ ರೋಡ್ ಇದೆ. ಒಳಗೆ ಸಿಟಿ ಒಳಗೆ ಆಸೆ ಹೊಂಟೇನಿ ಈಗ. ನೋಡ್ರಿ, ಇಲ್ಲೊಂದು ಐತಿ ನೀಲ್ಕಮಲ. ಇದು ಯಾಟ್ ಹೋಮ್ ಇದೆ. ಪೂರ ಕಲರ್ ಚೇಂಜ್ ಮಾಡ್ರಿ ಈ ಸಲ, ಯಾಕೆ ನೀಲ್ಕಮಲ್ದ ಇದ್ರದ್ದು ಐತಿ ನೋಡ್ರಿ. ಕಲರ್ ಚೇಂಜ್ ಮಾಡ್ರ ಯಾಟ್ ಹೋಮಿಂದ. ಮೊನ್ನೆ ಬಂದಾಗೆಲ್ಲ ನೀಲಿ ಕಲರ್ ಇತ್ತಿದೆ, ಈಗ ಯಾಕೆ ಕಲರ್ ಚೇಂಜ್ ಮಾಡ್ರ ಪೂರ.
ಇಲ್ಲಿ ಕೊಟ್ಟೇವು ನಾವು ಮಟೀರಿಯಲ್ ಜಗ್ ಸಲ ಪೂರ ನೀಲ್ಕಮಲ. ನಮ್ಮ ಕಂಪ್ನಿ ಐತಲ್ಲ, ಅದ ಕಂಪ್ನಿದು ಇದು. ಇಲ್ಲಿ ಸೀದಾ ಈಗ ಹೊರಗೆ ಹೊಂಟೈತಿ ಈಗ ರೋಡ್. ಇಲ್ಲೇ ಐತಿ ನೋಡ್ರಿ, ಇಲ್ಲೇ ಲೋಡ್ ಆಗ್ಬೋದು ನಮ್ಮ ಗಾಡಿ. ನಾಲ್ಕು ಅಂತಸ್ತಿಂದ ಅಂತ ಹೇಳಿದ್ರೆ ಇದೇ ಇರ್ಬೋದು ನಾಲ್ಕು ಅಂತಸ್ತಿನ ಬಿಲ್ಡಿಂಗ್. ಇಲ್ಲಿ ಹೋಗಿ ಒಳಗೆ ಹೋಗಿ ಕೇಳೋನವ್ರದ್ದು ಫಿನಿಕ್ಸ್ ಇಂಟೀರಿಯರ್ ಅಂತ ಹೇಳಿ. ವಾಲ್ವೋ ಶೋರೂಮ್ ಅಪೋಸಿಟ್ ಐತಿ ಇದು ಕುಸುಗಲ್ ರೋಡ್ನ್ಯಾಗ. ಹಾಗೆ ಅವ್ರ ಶೋರೂಮಿಗೆ ಹೋಗಿದ್ವಿ. ಅವ್ರ ಶೋರೂಮ್ಲಿಂತ್ರ ಇಲ್ಲಿ ಗುಡಾನ್ ಕರ್ಕೊಂಬಂದಾರ. ಇಲ್ಲೇ ಗಾಡಿ ಹಚ್ಚೀವಿ. ಇಲ್ಲೇ ಪ್ಲೌಡ್ ಅದಾವ ಅಂತ 20 ಶೀಟ್ ಪ್ಲೌಡ್ ಹಾಕೊಂಡ ಮತ್ತೆ ಒಳ್ಳೆ ಅಲ್ಲಿ ಶೋರೂಮ್ಗೆ ಹೋಗ್ಬೇಕು. ಫೆವಿಕಾಲ್ ಡಬ್ಬಿ, ಸನ್ಮೈಕ್ ರೋಲದು ಅಲ್ಲೇ ಹಾಕೋಬೇಕಂತೆ. ಬರ್ರಿ, ಈಗ ಇಲ್ಲಿಂದ ಲೋಡ್ ಮಾಡ್ಕೊಳ್ಳೋಣ ಮೊದಲಿಗೆ. ಇಲ್ಲಿ ಬಂದು ಅವ್ರ ಗುಡಾನೊಳಗೆ ಗಾಡಿ ಹಾಕೀವಿ, ಲೋಡ್ ಮಾಡ್ತಾರಂತ. ಪ್ಲೌಡ್ ಅದಾವ ಇವತ್ತು. ಗಾಡಿ ಒಳಗೆ ಹಚ್ಚೀನಿ. ಒಳಗೆ ಹಚ್ಚಿ ಇಲ್ಲೇ ಮೋಲ್ಡಿಂಗ್ ತೆಗಿಯತ್ತಾರ ಅವ್ರು. ಮೋಲ್ಡಿಂಗ್ ಲೋಡ್ ಆಮ್ಯಾಗ ಇಲ್ಲಿ ಒಂದು ಸ್ವಲ್ಪ ಪ್ಲೌಡ್ ಅದಾವೆ. ಪ್ಲೌಡ್ ಒಂದು 20, 23 ಪ್ಲೌಡ್ ಅದಾವೆ. ಒಂದು ಎರಡು ಮೂರು ಮೋಲ್ಡಿಂಗ್, ಒಂದು ಫೆವಿಕಾಲ್ ಡಬ್ಬಿ ಐತಂತ ಇಲ್ಲಿ. ಮತ್ತು ಅಲ್ಲಿ ಹೋಗಿ ಮತ್ತೆ ಫಿಲ್ಟರ್ ಹಿಡ್ಕೋಬೇಕು. ಫೈನಲ್ ಆಗಿ ಲೋಡಿಂಗ್ ಚಲೋ ಮಾಡ್ಯಾರ. ಲೋಡ್ ಮಾಡಾಕತ್ತಾರ, ಪ್ಲೌಡ್ ಹೇರತ್ತಾರ. 20 ಪೀಸ್ ಪ್ಲೌಡ್ ಅದಾವ ಇವು. ಅದಕ್ಕೆ ಹೇರಾಕತ್ತಾರ ಅವನ್ನ. ಟೋಟಲ್ ಆಗಿ 18 ಪ್ಲೌಡ್ ಆದ್ವು ಈಗ. 18 ಪ್ಲೌಡ್ ಅದಾವ ಇವು ಬರೀ. ಇನ್ನೊಂದು ಎರಡು ಮೂರು ಆದ್ರೆ ಆತು. ಇಲ್ಲೇ ಲೋಡ್ ಮಾಡ್ಕೊಂಡು ಅಲ್ಲಿ ಹೋಗ್ಬೇಕು ಅವ್ರ ಅಂಗಡಿಗೆ. ಅಣ್ಣ ಇನ್ನೂ ಲೋಡ್ ಮಾಡಾಕತ್ತಾನ ನೀವು. ಫೈನಲ್ ಆಗಿ ಇಲ್ಲಿ ಅವ್ರ ಗುಡಾನ್ದಾಗ ಇವು ಪ್ಲೌಡ್ ಲೋಡ್ ಮಾಡ್ಕೊಂಡೆ. ಈಗ ಸೀದಾ ಈಗ ಮತ್ತೆ ಅಲ್ಲಿ ಶೋರೂಮ್ಗೆ ಹೋಗ್ಬೇಕು. ಇಲ್ಲಿ ಕಾಂತತ್ ನೋಡ್ರಿ ಅವ್ರ ಶೋರೂಮ್. ಅದ ಶೋರೂಮ್ಗೆ ಹೋಗ್ಬೇಕು. ಅಲ್ಲಿ ನಾಲ್ಕು ಅಂತಸ್ತಿನ ಕಾಂತತ್ತಲ್ಲ, ಅದ ಶೋರೂಮ್ಗೆ ಹೋಗ್ಬೇಕು. ಅಲ್ಲಿ ಹೋಗಿ ಫೆವಿಕ್ವಿಲ್ ಡಬ್ಬಿ ಅದು ಅದಾವಂತ. ಇಲ್ಲೇ ಪ್ಲೌಡ್ ಲೋಡ್ ಮಾಡ್ಕೊಂಡೇನಿ ಈಗ. ಸೀದಾ ಈಗ ಎಲ್ಲಿದೇನಪ್ಪ ಅಂದ್ರೆ, ಹಿಂಗೆ ರೈಟ್ ಹೋದ್ರೆ ಬಿಜಾಪುರಕ್ಕೆ ಹೋಕತಿ, ಹಿಂಗೆ ಲೆಫ್ಟ್ ಹೊಡೆದ್ರೆ ಸೀದಾ ಹುಬ್ಳಿ ಸಿಟಿ ಒಳಗೆ ಹೋಕತಿ. ಅಲ್ಲಿದ್ದೇನೆ ನಾನೀಗ. ಅವರು ಗುಡಾನ್ ಬಂದ್ ಮಾಡಕತ್ತಾರ ಅಲ್ಲಿ. ಗುಡಾನ್ ಬಂದ್ ಮಾಡಿದ್ರಂದ್ರೆ ಸೀದಾ ಅವ್ರನ್ನ ಕರ್ಕೊಂಡು ಹೋಗೋಣ ಈಗ ಅಲ್ಲಿ. ಅವ್ರ ಇಬ್ಬರು ಬರ್ತಾರಂತ ಸರ್, ನಮ್ಗೆ ಹೋಗೋಣ ಥರ ನಾವು ಹೋಗೋಣಲ್ಲಿ. ಅಲ್ಲಿ ಅವರು ಇದಕ್ಕೆ ಹೋಗಿ ಇಲ್ಲಿ ಕಾಂತತ್ ನೋಡ್ರಿ, ಇದು ನಾಲ್ಕು ಅಂತಸ್ತಿನ ಬಿಲ್ಡಿಂಗ್ ಕರಿಯದ ಬ್ಲ್ಯಾಕ್ ಕಲರಿಂದ. ಅಲ್ಲಿ ಹೋಗಿ ಮತ್ತೆ ಲೋಡ್ ಮಾಡ್ಕೋಬೇಕು ಈಗ. ಇಲ್ಲಿ ಬಂದೇನಿ, ಇನ್ನೂ ಪೀಕೋಲ್ ಡಬ್ಬಿ ಬರ್ಬೇಕಂತ. ಅದ್ರ ಸಂಬಂಧ ಇಲ್ಲಿ ಬಂದು ಈಗ ತಡಪಲ್ ಹಾಕೀನಿ. ಮಳೆ ಮಾಡಿ ನೋಡಿದ್ರೆ ಫುಲ್ ಐತಿ ಇಲ್ಲಿ. ಅದ್ರ ಸಂಬಂಧ ಈ ಕಡೆ ಮಾಡಿಲ್ಲ, ಈ ಕಡೆ ಅಂಕರ್ ಫುಲ್ ಐತಿ. ಅದ್ರ ಸಂಬಂಧ ತಡಪಲ್ ಹಾಕೀನಿ. ಫೈನಲ್ ಆಗಿ ಬಿಲ್ ಗಿಲ್ ಈಗ ಕೊಟ್ರ. ಟೈಮ್ ಎಷ್ಟಪ್ಪ ಅಂದ್ರೆ 6:30 ಆಗೈತಿ ಈಗ. ಇಲ್ಲಿಂದ ತೊಗೊಂಡ್ ಬಿಟ್ಟೇನಿ ಈಗ. ಸೀದಾ ಇನ್ನೊಂದು ಶಿವ ಟ್ರಾನ್ಸ್ಪೋರ್ಟ್ ಕಡೆ ಹೋಗ್ಬೇಕು. ಅಲ್ಲಿ ಹೋಗಿ ಪ್ಯೂರ್ ನೀರಿನ ಫಿಲ್ಟರ್ ನೀರು ಈಗ ಎರಡು. ಅಲ್ಲಿಂದ ಲೋಡ್ ಮಾಡ್ಕೊಂಡು ಸೀದಾ ಈಗ ಕೇಶಾಪುರ ಸರ್ಕಲ್ ಕಡೆ ಬಂದೇನಿ. ಇಲ್ಲೇ ಐತಿ ಮುಂದೆ ಸರ್ಕಲ್ ಅವ್ರ. ಇಲ್ಲೇ ಪೊಲೀಸ್ ಹಿಡಿದಿರ್ತಾರ, ಅದಕ್ಕೆ ನೋಡ್ಕೊಂಡು ಹೋಗ್ಬೇಕು ಇಲ್ಲಿ. ನಮ್ದೇನು ಮಾಲ್ ಏನು ಭಾಳ ಇಲ್ಲ, ಸ್ವಲ್ಪ ಐತಿ. ಒಂದು 20 ಪ್ಲೌಡ್, ಒಂದು ಫೆವಿಕಾಲ್ ಡಬ್ಬಿ, ಒಂದು ಸನ್ಮೇಕ್ ರೋಲ್ ಐತಿ.
ಇದೇ ಕೇಚಾಪುರ ಸರ್ಕಲ್. ಇಲ್ಲೇ ಲೆಫ್ಟ್ ಹೊಡಿಬೇಕು ನಾವು. ಲೆಫ್ಟ್ ಹೊಡೆದು ಮತ್ತೆ ಹೋಗ್ಬೇಕು. ಅಲ್ಲಿಂದ ಸೀದಾ ಬಿಟ್ಟವ. ಈಗ ಮತ್ತೆ ಹೊಳ್ಳಿ ಬಂಕಾಪುರ ಚೌಕ್ ಸಮೀಪ ಬಂದೀನಿ. ಟೈಮ್ ಎಷ್ಟಾಗೈತಪ್ಪ ಅಂದ್ರೆ 6:45 ಆಗೈತಿ ಈಗ. ಅವರು ಟ್ರಾನ್ಸ್ಪೋರ್ಟ್ನ್ಯಾರು ಫೋನ್ ಹಚ್ಚಾರ ಒಳಮಳ, ಜಲ್ದಿ ಬರ್ರಿಪ್ಪ, ಮಟ್ರಿಯಲ್ ಎಲ್ಲ ಹೊರಗೆ ತೆಗೆದಿಟ್ಟೇವಿ. ಯಾಕೆ ಮಳೆ ಮಾಡಿ ನೋಡ್ರಿ ಅಲ್ಲಿ ಹೆಂಗಾಗೈತಿ. ಅದ್ರ ಸಂಬಂಧ ಎಲೆಕ್ಟ್ರಿಕಲ್ ಮಟ್ರಿಯಲ್ ಅದಾವ ಅದ್ರಾಗ ಒಂದು ಸ್ವಲ್ಪ, ಅದ್ರ ಸಂಬಂಧ. ಬಂಕಾಪುರ ಚೌಕಿಂದ ಸೀದಾ ಲೆಫ್ಟ್ ಗಬ್ಬರ್ ರೋಡ್ ಹಿಡಿದು ಬಂದೇನೀಗ. ಮೊದ್ಲು ಇಲ್ಲೇ ಇತ್ತದ ಇದು GRL transport ಐತಿ ನೋಡ್ರಿ ಇಲ್ಲಿ. ಇಲ್ಲಿತ್ತ. ಈಗ ಅಲ್ಲಿ ಮಾಡ್ರ ಒಳಗದನೆ ಶಿವ ಟ್ರಾನ್ಸ್ಪೋರ್ಟ್ ಅಂತೇಳಿ. ಇಲ್ಲೇ ಇದ ಜಂಪ್ನ್ಯಾಗ ರೈಟ್ ಹೊಡಿಬೇಕು ಈಗ ಇಲ್ಲಿ. ಇಲ್ಲೇ ರೈಟ್ ಹೊಡಿಬೇಕು. ಮತ್ತು ಹೊಳ್ಳಿ ಆ ಟ್ರಾನ್ಸ್ಪೋರ್ಟ್ ಎಲ್ಲಿತ್ತಲ್ಲ ಅಲ್ಲೇ ಬಂದೇನಿ ಈಗ. ಅದ ಓನ್ಯಾಗ ಅಲ್ಲಿ ಹಿಂದೆ ಐತಿ ಅದ. ಇದು ಪೈಪಿನ ರೌಂಡ್ ರೌಂಡ್ ಇಟ್ರಲ್ಲ, ಅದ್ರ ಹಿಂದೆ ಐತಿ. ಅಲ್ಲೇ ಹೋಗಿ ಲೋಡ್ ಮಾಡೋನೀಗ. ಬರ್ರಿ, ಸೀದಾ ಟ್ರಾನ್ಸ್ಪೋರ್ಟ್ ಕಡೆ ಹೋಗಿ ಸಿಗೋಣ, ಯಾಕಂದ್ರೆ ರೋಡ್ ಭಾಳ ಕೆಟ್ಟೈತಿ ಇಲ್ಲಿ. ಫೈನಲ್ ಆಗಿ ಇದು ಟ್ರಾನ್ಸ್ಪೋರ್ಟ್ ಕಡೆ ಬಂದೇನಿ. ಬಂದ ಈಗ ಮಟ್ರಿಯಲ್ ಹಾಕೊಳತ್ತೇನಿ. ಇವ ಮಟ್ರಿಯಲ್ ಹಾಕೋಬೇಕು. ಈಗ ಟೋಟಲ್ ಏನೇನು ಅದಾವಪ್ಪ ಅಂದ್ರೆ ಇವೆರಡು ಫಿಲ್ಟ್ರ್, ಇದೊಂದು ಬಾಕ್ಸ್, ಮತ್ತು ಇವೊಂದು ಎರಡು ಬಾಕ್ಸ್ ಅದಾವೆ. ಇವನ್ನ ಹಾಕ್ಕೊಂಡು ಒಳಗೆ ಎರಡು ಚೀಲ ಅದಾವ, ಅವನ್ನ ಹಾಕೋಬೇಕು. ಇಷ್ಟ ಮಟ್ರಿಯಲ್ ಐತಿ ಗಾಡ್ಯಾಗ ಪೂರ. ಫೈನಲ್ ಆಗಿ ಇಲ್ಲಿ ಟ್ರಾನ್ಸ್ಪೋರ್ಟ್ನಾಗ ನಾವ ಲೋಡ್ ಮಾಡ್ಕೊಂಡ್ವಿ. ನಾವ ಲೋಡ್ ಮಾಡ್ಕೊಂಡು ಹಗ್ಗ ಗಿಗ್ಗ ಹಾಕ್ಕೊಂಡು ಸೀದಾ ಈಗ ಡೀಸೆಲ್ ಪಂಪಿಗೆ ಹೋಗೋಣ. ಡೀಸೆಲ್ ಪಂಪಿಗೆ ಹೋಗಿ ಡೀಸೆಲ್ ಹಾಕಿಸಿ ಮನೆ ಕಡೆ ಹೋಗಿ ನಾಳೆ ಬೆಳಗ್ಗೆ ಖಾಲಿ ಮಾಡ್ತಾರ ಅಂತಾರೆ. 9 ಗಂಟೆಗೆ ಅಂದಾರ. ಬರ್ತೇನೆ ಅಂತ ಹೇಳಿನ ಅವ್ರಿಗೆ. ನೋಡೋಣ, ಈಗ ಸೀದಾ ಡೀಸೆಲ್ ಪಂಪಿಗೆ ಹೋಗೋಣ. ಮೊದ್ಲು ಡೀಸೆಲ್ ಪಂಪ್ ಐತಿ ಇಂಡಿಯನ್ ಆಯಿಲ್, ಇಲ್ಲೇ ಡೀಸೆಲ್ ಹಾಕ್ಸೋಣ. ನಮ್ಮೂರು ಕ್ರಾಸ್ನಾಗ, ಬಿಡ್ನಾ ಕ್ರಾಸ್ನಾಗ ಇದ ಡೀಸೆಲ್ ಪಂಪ್ನಾಗ ಡೀಸೆಲ್ ಹಾಕಿಸಿ ಸೀದಾ ಮನೆಗೆ ಹೋಗ್ಬಿಟ್ರಾತ್ ಇಲ್ಲಿ. Welcome back to my channel. ನಿನ್ನೆ ನಮ್ಮ ಗಾಡಿ ಎರಡು ಕಡೆ ಲೋಡ್ ಮಾಡೀವಿ ಕೊಪ್ಪಳಕ್ಕೆ. ಈಗ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ಬೆಳಿಗ್ಗೆ 5:30 ಆಗೈತಿ. ಈಗ ಮನೆ ಬಿಟ್ಟೆ, ಮನೆ ಬಿಟ್ಟೆ ರಿಂಗ್ ರೋಡ್ ಕಡೆ ಅದೀನಿ ಈಗ. ಬರ್ರಿ, ಈಗ ಹೋಗೋಣ ಖಾಲಿ ಮಾಡಕ್ಕೆ. ಈಗ ಕರೆಕ್ಟಾಗಿ 6:10 ಆತ. ಈಗ ಎಲ್ಲಿ ಮಠ ಬಂದಿಪ್ಪ ಅಂದ್ರೆ ಅಣ್ಣಿಗೇರಿ ಮಠ ಬಂದೀನಿ. ಅಣ್ಣಿಗೇರಿಯಿಂದ ಹೊಂಟೇನಿ ಈಗ. ಇಲ್ಲೇ ಐತಿ ನೋಡ್ರಿ ಬೋರ್ಡ್, ಇದು ಅಣ್ಣಿಗೇರಿ ಬೋರ್ಡ್. ಹಿಂಗೆ ಸೀದಾ ಹೊಂಟೇನಿ ಈಗ. ಇಲ್ಲೇ ನೋಡ್ರಿ, ಪೊಲೀಸರು ನಿಂದ್ರಾಕ ಗೇಟ್ ಹಾಕ್ಯಾರ ಈಗ ಇಲ್ಲಿ. ಯಾರ ಬರೋರಿದ್ರು ಗದಗ ಕಡೆ ನೋಡ್ಕೊಂಬರ್ರಿ, ಯಾಕಂದ್ರೆ ಎಲ್ಲ ಬ್ಯಾರಿಕೇಡ್ ಹಾಕ್ಬಿಟ್ರ ಇಲ್ಲಿ. ಈಗ ಗದಗ ರೀಚ್ ಆದೆ. ಇಲ್ಲೇ ಐತಿ ನೋಡ್ರಿ, ಕಾಣ್ತೈತಿ ಗದಗ. ಎಲ್ಲ ಪೂರಾ ಗದಗ ಇದೆ. ಗದಗ ರೀಚ್ ಆಗೇನಿ ಈಗ. ಫೈನಲ್ ಆಗಿ ಇಲ್ಲಿಂದ ಕೊಪ್ಪಳ 6 ಕಿಲೋಮೀಟರ್ ಐತಿ. ಇಲ್ಲೇ ಸರ್ವಿಸ್ ರೋಡಿಗೆ ಇಳ್ದನೀಗ. ಸೀದಾ ಸಿಟಿ ಒಳಗೆ ಹೋಗೋಣ.
ಇಲ್ಲೈತೆ ನಮಗೆ ನೋಡ್ರಿ ಗಾಡಿ. ಈ ಟೈಪ್ ತಡ್ಪಲ್ ಹಾಕಿ ನಿನ್ನೆ ಗಾಳಿಗೆ ಹೊಡ್ಕೊಳತೈತೆ ತಡ್ಪಲ್, ಏನು ಮಾಡೋಕೆ ಬರಂಗಿಲ್ಲ. ಇಲ್ಲಿಂದ 1 ಕಿಲೋಮೀಟ್ರ್ ಐತಿ ಬರೀ. 1 ಕಿಲೋಮೀಟ್ರ್ ಹೋಗಿ ಅಲ್ಲೇ ಇದನ್ನು ಮಾಡಿದ್ರಾತ. ಹಿಂದ್ಲಿಂದ್ರನು ಎಲ್ಲ ಪೂರ ಪ್ಯಾಕ್ ಮಾಡೀನಿ, ಆದ್ರೆ ಇಲ್ಲೊಂದು ಸ್ವಲ್ಪ ಲೂಸ್ ಆಗೈತಿ, ಅದಕ್ಕೆ ಹೊಡ್ಕೊಳತ್ತದ. ಈಗೇನು ದೂರ ಇಲ್ಲ, ಇಲ್ಲೇ ಬಂದ ಬಿಟ್ಟೀನಿ ಕೊಪ್ಪಳದಾಗ ಅದೇನೀಗ. ಇಲ್ಲೇ 1 ಕಿಲೋಮೀಟ್ರ್ ಐತೆ ಅವ್ರ ಅಂಗಡಿ, ಅಲ್ಲಿ ಹೋಗಿ ಏನಿತ್ತು ಫೋನ್ ಹಚ್ತೀನಿ ಅವ್ರಿಗೆ ಮೊದ್ಲು. ಇದು ಎಲ್ಲಿ ಖಾಲಿ ಮಾಡ್ತಾರೆ ನಮಗೆ ಗೊತ್ತಿಲ್ಲ, ಯಾಕಂದ್ರೆ ಅವ್ರ ಮನೆಗೆ ಇರ್ಬೋದು ಇದು. ಮೊದ್ಲು ಅಂಗಡಿ ಅವ್ರ ಅಂಗಡಿ ಕಡೆ ಹೋಗಿ ನಿಂತು ಫೋನ್ ಹಚ್ತೀನಿ ಅವ್ರಿಗೆ, ಬರ್ರಿಪ್ಪ ನಾ ಇಲ್ಲಿ ಬಂದೇನಂತ ಹೇಳ್ತೀನಿ. ಅವ್ರು ಏನಂತಾರ ನೋಡೋಣ. ಈಗ ಮೊದ್ಲು ಅವ್ರ ಅಂಗಡಿ ಕಡೆ ಹೋಗೋಣ. ಈಗ ಇಲ್ಲೇ ಕೊಪ್ಪಳದಾಗ ಅದೇನಿ. ಇಲ್ಲಿಂದ ಭಾಳ ದೂರ ಇಲ್ಲ, ಕರೆಕ್ಟ್ 1 ಕಿಲೋಮೀಟ್ರ್ ಐತೆ ಅವ್ರ ಅಂಗಡಿ. ಹೋಗಿ ರೈಟ್ ಸೈಡ್ ಆಕೈತೆ ಅವ್ರ ಅಂಗಡಿ. ಇಲ್ಲೇ ನಾವು ಲೆಫ್ಟ್ ಸೈಡ್ನಾಗ ನಿಂತ ಫೋನ್ ಹಚ್ಬೇಕು, ಯಾಕಂದ್ರೆ ಮೊನ್ನೆ ಟೈಲ್ಸ್ ಅದು ಎಲ್ಲ ಮನೆಗೆ ಇಳಿಸಿದ್ರಲ್ಲ ಅವರು, ಇವನು ಮನೆಗೆ ಇಳಿಸ್ಕೊಂತಾರೋ ಏನೋ ಗೊತ್ತಿಲ್ಲ. ಇಲ್ಲೇ ಮುಂದೆ ನಾಷ್ಟಾದ ಅಂಗಡಿ ಐತಿ, ನಾಷ್ಟಾ ಚಲೋ ಕೊಡ್ತಾರೆ ಇಲ್ಲೇ. ಇಲ್ಲೇ ನಾಷ್ಟಾ ಮಾಡಿ ಹೋದ್ರತಿಗೆ. ಇದು ಕೊಪ್ಪಳದ ಬಸ್ ಸ್ಟ್ಯಾಂಡ್, ಇದು ಪೂರ ಬಸ್ ಸ್ಟ್ಯಾಂಡ್ ಮುಂದೆ ಅದೇನೀಗ. ಇಲ್ಲೇ ಐತಿ ಅವ್ರ ಅಂಗಡಿ ಮುಂದೆ ನೆಕ್ಸ್ಟ್ ಸ್ಟಾಪ್ನಾಗ. ಫೈನಲ್ ಆಗಿ ಅವ್ರ ಅಂಗಡಿ ಕಡೆ ಬಂದೇನೀಗ. ಇಲ್ಲೇ ಐತಿ ನೋಡ್ರಿ, ಇದು ವೈಷ್ಣವಿ ಸಪ್ಲೈಸ್ ಅಂತ ಕಾಣ್ತೈತಲ್ಲ, ಇದ ಅಂಗಡಿ ಅದ. ಅವ್ರು ಇನ್ನೂ ಬಂದಿಲ್ಲ. ಇಲ್ಲಿ ಮುಂದೆ ಹೋಗಿ ನಾಷ್ಟಾ ಗಿಷ್ಟ ಮಾಡಿ ಬರೋಣ, ಯಾಕಂದ್ರೆ ಇಲ್ಲಿ ಪೊಲೀಸರು ನಿಂದ್ರಾಕ್ ಬಿಡಂಗಿಲ್ಲ, ಅದ್ರ ಸಂಬಂಧ. ಫೈನಲ್ ಆಗಿ ಇಲ್ಲೇ ನಾಷ್ಟಾ ಮಾಡಿದ್ಯಾ. ಅಲ್ಲೇನು ಕಾಣ್ತೈತೆ ನೋಡ್ರಿ ಇಡ್ಲಿ ವಡ ಸೆಂಟ್ರ್, ಅಲ್ಲೇ ನಾಷ್ಟಾ ಮಾಡಿದ್ಯಾ. ನಾಷ್ಟಾ ಮಾಡಿ ಈಗ ತಾಡ್ಪಲ್ ಇಲ್ಲೇ ಹುಚ್ಚಿ ಬಿಡೋಣ, ಯಾಕಂದ್ರೆ ಕುಲ್ಲಾ ಜಾಗ ಐತಿ ಇಲ್ಲಿ. ಇಲ್ಲೇ ತಾಡ್ಪಲ್ ಹುಚ್ಚಿ ಬಿಡೋನಿಗೆ, ಯಾಕಂದ್ರೆ ಇಲ್ಲೆಲ್ಲ ಕುಲ್ಲಾ ಜಾಗ ಐತಿ ಒಂದು ಸ್ವಲ್ಪ. ಮತ್ತು ಅವ್ರ ಅಂಗಡಿ ಕಡೆ ಹೋದ್ರೆ ಟ್ರಾಫಿಕ್ ಆಕೈತಿ, ಅದಕ್ಕೆ ಇಲ್ಲೇ ಹುಚ್ಚಿ ರೆಡಿ ಇಟ್ಕೊಂಡ್ರ ಆತಿಗೆ. ಬರ್ರಿ ತಾಡ್ಪಲ್ ಹುಚ್ಚೋಣ. ಹಗ್ಗ ತಾಡ್ಪಲ್ ಪೂರ ಹಚ್ಚನಿ. ಮಟ್ರಲ್ ನೋಡ್ರಿ ಇಷ್ಟ ಐತಿ, ಭಾಳ ಏನಿಲ್ಲ, ಕಡಿಮೆ ಐತಿ. ಇಷ್ಟ ಮಟ್ರಲ್ ಪೂರ ಒಂದು 20 ಶೀಟ್ ತಗಡ ಅದ, ತಗಡ 20 ಶೀಟ್ ಪ್ಲೌಡ್ ಅದಾವು. ಆಮ್ಯಾಗ ಈ ಒಂದು ನಾಲ್ಕು ಮೋಟ್ರ್, ಅವು ಎರಡು ಫಿಲ್ಟ್ರೇನು ಆತು. ಎಷ್ಟು ಮಟ್ರಲ್ ಐತಿ, ಮತ್ತೇನಿಲ್ಲ ಜಾಸ್ತಿ. ಫೈನಲ್ ಆಗಿ ಪಾರ್ಟಿ ಫೋನ್ ಹಚ್ಚಿದ್ರು, ಫೋನ್ ಹಚ್ಚಿ ಗವಿ ಮಠದ ಕಡೆ ಬಾ ಅನ್ನತ್ತಾರ. ಈಗ ನಾನು ಯಾಕೆ ಇಲ್ಲೇ ಬಂದು ನಿಂತಿದ್ದೆ, ಮೊನ್ನೆ ಇಲ್ಲೇ ಹೋಗಿದ್ದೆ ಅಂತೇಳಿ. ಇಲ್ಲೇ ಗವಿ ಮಠದ ಕಮಾನೆ, ಸೀದಾ ಇಲ್ಲೇ ಕಮಾನ್ದಾಗ ಹೋಗುನಿಗೆ. ಇದ ಗವಿ ಮಠಕ್ಕೆ ಹೋಗೈತಿ ಇದು ರೋಡ್ ಇದೆ. ಇದ ನೋಡ್ರಿ ಪೂರ ಗವಿ ಮಠದ ಗ್ರೌಂಡ್ ಇದೆ. ಪೂರ ಸಾಲಿನೂ ಐತಿ, ಎಲ್ಲ ಅದಾವ ಇಲ್ಲಿ. ಪೂರ ಅದ್ರದ ಇದೆ ಗ್ರೌಂಡ್. ಈ ಜಾಲ್ರಿ ಅಷ್ಟು ಎಕರೆಲ್ಲ ಅಷ್ಟು ದೊಡ್ಡದೈತಿ ಪೂರ. ಈಗ ಅಲ್ಲೇ ಐತಿ ಅವ್ರ ಮನಿ. ಲಾಸ್ಟ್ ಟೈಮ್ ಇಲ್ಲೇ ಹೋಗಿದ್ದೆ ನಾನು. ಒಂದನೇಕ ಅಲ್ಲಿ ಮುಂದೋಗಿ ರೈಟ್ ಹೊಡಿಬೇಕು, ರೈಟ್ ಹೊಡೆದು ಎರಡನೇ ಲೆಫ್ಟ್ನಾಗ ಐತಿ ಅವ್ರ ಮನಿ. ಬರ್ರಿ ಸೀದಾ ಅವ್ರ ಮನೆ ಕಡೆ ಹೋಗೋಣ. ಇದಷ್ಟು ಪೂರ ಗವಿ ಮಠದ ನೋಡ್ರಿ ಕಾಂಪ್ಲೆಕ್ಸ್. ಫೈನಲ್ ಆಗಿ ಅನ್ಲೋಡ್ ಮಾಡೋದು ಅವ್ರ ಮನೆ ಕಡೆ ಅಂತೆ. ಮನೆ ಕಡೆ ಬಂದೇವಿ ಇಲ್ಲೇ. ಇದು ಅವ್ರ ಮನೆ. ಖಾಲಿ ಮಾಡ್ಬೇಕು ಈಗ. ಫೋನ್ ಹಚ್ಚಿದ್ರೆ ಮತ್ತೆ ಫೋನ್ ಎತ್ತತ್ತಿಲ್ಲ ಅವರು, ಬರಾತಿರ್ಬೋದು ಕೆಳಗೆ. ಇದ ಮನೆಗೆ ಪೂರ ಗಾಡಿ ಖಾಲಿ ಮಾಡ್ಬೇಕು ಇಲ್ಲೇ. ಗಾಡಿನೂ ಇಲ್ಲೇ ಹಚ್ಚೀನಿ, ಅವ್ರ ಹುಡುಗರು ಬರ್ತಾರಂತೆ. ಬಂದ ಕೂಡಲೇ ಬಡ ಬಡ ಖಾಲಿ ಮಾಡಿ ಹೋದ್ರಾತ.
ಫೈನಲ್ ಆಗಿ ಗಾಡಿ ಖಾಲಿ ಮಾಡಕತ್ತಾರ ಈಗ. ಒಯ್ದಾರ ಶೀಟ್, ಈ ಒಂದು ಶೀಟ್ ಒಯ್ದಾರ ಆಗೇ ಹೊತ್ತಿಗೆ. ಇವನ್ನೆಲ್ಲ ಕೆಳಗಿಟ್ಟಾರ, ಇವೆಲ್ಲ ಬೇರೆ ಕಡೆ ಇಳಿಸೋದಂತ ಮತ್ತು ಅವ್ರ ಅಂಗಡಿ ಕಡೆ ಖಾಲಿ ಮಾಡಕತ್ತಾರ ಪ್ಲೌಡಿಗೆ. ಹಾಂ, ಹುಬ್ಳಿಯಿಂದ ಬಂದೈತ್ರಿ. ಅವ್ರ ಮನೆ ಕಡೆ ಪ್ಲೌಡ್ ಖಾಲಿ ಮಾಡಿ ಸೀದಾ ಈಗ ಅಂಗಡಿ ಕಡೆ ಹೊಂಟೇನಿ. ಇವಾಗ ಫಿಲ್ಟರ್ ಅಲ್ಲಿ ಅಂಗಡಿ ಕಡೆ ಹಿಂದೆ ಇಳಿಸ್ತೇನೆ ಅಂದಾರ. ಅದಕ್ಕೆ ಅವರು ಪ್ಲೌಡ್ ಇಳಿಸಿ ಮತ್ತೆ ಒಳ್ಳೆ ಫಿಲ್ಟರ್ ಹೇರಿ ಹೋದ್ರ ಅವ್ರು ಅಮಾಲ್ರಿ ಅವ್ರದ್ದು ಆತ ಅಂತೇಳಿ ಸೀದಾ ಈಗ ಅವ್ರ ಅಂಗಡಿ ಕಡೆ ಹೋಗಿನ. ಅವ್ರ ಅಂಗಡಿ ಹುಡುಗರು ಬರ್ತಾರಂತೆ. ಎಲ್ಲೇ ಅಲ್ಲೇ ಅವ್ರ ಅಂಗಡಿಯಿಂದ ಏನೋ ದವಾಖಾನೆ ಐತೆ ಅಂತ ಅಲ್ಲೇ ಅನ್ನತ್ತಾರ ಈಗ ಅವ್ರು. ಬರ್ರಿ, ಈಗ ಸೀದಾ ಅವ್ರ ಅಂಗಡಿ ಕಡೆ ಹೋಗೋಣ. ಫೈನಲ್ ಆಗಿ ಎರಡು ಪಾಯಿಂಟ್ ಖಾಲಿ ಆದ ನಮ್ದು. ಸೀದಾ ಈಗ ಹೋಗೋಣ ಹುಬ್ಳಿ ಕಡೆ. ನಾನು ಅದೇನಿ ಹುಬ್ಳಿ ಬಿಟ್ಟು 100 ಕಿಲೋಮೀಟ್ರ್. ನಮ್ದು ಊಟ ಡಬ್ಬಿ ನಮ್ಮ ತಮ್ಮ ಕಂಪ್ನಿಗೆ ಹೋದಾನ. ಅದಕ್ಕೆ ರಮ್ಜಾನಿಗೆ ಫೋನ್ ಹಚ್ಚಿದ್ದೆ, ಊಟ ಲೇಟಾಗಿ ಮಾಡೋಣಪ್ಪ ಅಂದ್ರೆ ಅವಂಗ ರಾಗಿ ಮುದ್ದೆ ಬೇಕಂದ. ಅದಕ್ಕೆ ಈಗ ರಾಗಿ ಮುದ್ದೆ ಇಲ್ಲೇ ತಳಕಲ್ಲಾಗ ತಗೊಂಡು ಸೀದಾ ಈಗ ಮತ್ತೆ ಒಳ್ಳೆ ಹುಬ್ಳಿಗೆ ಹೊಂಟೇನಿ. ಇಲ್ಲೆಲ್ಲ ನೋಡ್ರಿ, ರಾಗಿ ಮುದ್ದೆ ಕಟ್ಟಿಸ್ಕೊಂಡೇನಿ. ಇವತ್ತು ತಳಕಲ್ಲಿಂದ ಒಯ್ಬೇಕು 100 ಕಿಲೋಮೀಟ್ರ್ ಈಗ ಹುಬ್ಳಿಗೆ. ಆಕಳ ನೋಡ್ರಿ ಎಷ್ಟು ಅದಾವ ಅಷ್ಟು. ಪೂರ ಹೊಲ ತುಂಬ ಬರೀ ಆಕಳನ ಕಾಣ್ತಾವೆ ಎಲ್ಲಿ ನೋಡಿದ್ರೆ ಅಲ್ಲಿ. ಅಲ್ಲಿಂದ ಸೀದಾ ಬಿಟ್ಟವ ಈಗ ಗದಗ ರೀಚ್ ಆಗೀನಿ. ಇನ್ನು ಹುಬ್ಳಿ 56 ಕಿಲೋಮೀಟ್ರ್ ಐತಿ ಸೀದಾ. ಈ ಅಶೋಕ್ ಲೇಲ್ಯಾಂಡ್ ಬಾಡಿ ನೋಡ್ರಿ ಎಷ್ಟೈತಿ ಇದು. ಬಡ ದೋಸ್ತಿಗಿನ ದೊಡ್ಡದೈತಿ. 14 ಫುಟ್ ಮಾಡಿ ಬಾಡಿ ಮಾಡಿ 14 ಫುಟ್ ಗಾಡಿ ಬಾಡಿ ಮಾಡ್ದಂಗೆ ಮಾಡಿಬಿಟ್ರಿ ಇವ್ರು. ಟೈಲ್ ಶೇರಾಕಿರ್ಬೇಕು ಇದು ಗಾಡಿ ಪೂರ. ಯಾ ನಮೂನಿ ಆಗಲ್ ಮಾಡ್ರ ನೋಡ್ರಿ ಅವ್ರು. ಅಲ್ಲಿಂದ ಬಂದು ಸೀದಾ ಸೈಡ್ ಹಾಕಿ ಗಾಡಿ ಸೈಡ್ ಹಾಕಿ ಇಲ್ಲಿ ಅಂಗಡಿಗೆ ಬಂದೀನಿ. ಅಂಗಡಿಗೆ ಬಂದು ಕರಿ ಪಜ್ಜಿಗೆ ಒಂದು ಸ್ವಲ್ಪ ಹಿಟ್ಟದು ಬೇಕು. ಇವ ಎರಡು ಹಿಟ್ಟಿನ ತೊಗೊಂಡೆ. ಈಗ ಎಲ್ಲಿ ತೊಗೊಂಡೇನಪ್ಪ ಅಂದ್ರೆ ಇಲ್ಲೇ ತೊಗೊಂಡೇನಿ ಒಳಗೆ ಅಂಗಡಿ ಒಳಗೆ. ಮೇನ್ ಹೈವೇ ಐತಿ ಇದು ಸುರಗುಪ್ಪ್ಯಾಗ. ತೊಗೊಂಡು ಈಗ ಹೊಂಟೇನಿ ನೋಡ್ರಿ ಈಗ.